ಮಹಾನ್ ಮೇಧಾವಿ ಚಾಣಕ್ಯ ತನ್ನ ತಲೆ ಕೂದಲನ್ನೇ ಕಟ್ಟಿಕೊಳ್ಳದಿರಲು ಇದೇ ಕಾರಣ. ಆಚಾರ್ಯ ಚಾಣಕ್ಯರು ಕೇವಲ ಅರ್ಥಶಾಸ್ತ್ರಜ್ಞ ಮಾತ್ರವಲ್ಲ, ಮಹಾನ್ ಜ್ಞಾನಿ. ಚಾಣಕ್ಯರ ಜೀವನ ಶೈಲಿಯ ಕುರಿತು ನೀವು ತಿಳಿದುಕೊಳ್ಳಬೇಕೆ? ಹಾಗಾದರೆ ಈ ಲೇಖನವನ್ನು ತಪ್ಪದೇ ಓದಿ. ಆಚಾರ್ಯ ಚಾಣಕ್ಯರು ದೇಶದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಜನಪ್ರಿಯ ಅರ್ಥಶಾಸ್ತ್ರಜ್ಞ ಮತ್ತು ರಾಜತಾಂತ್ರಿಕರೆಂದು ಗುರುತಿಸಿಕೊಂಡಿದ್ದಾರೆ. ಅವರ ನೀತಿಗಳನ್ನೊಳಗೊಂಡಿರುವ ಚಾಣಕ್ಯ ನೀತಿಯು ಜನಪ್ರಿಯ ನೀತಿ ಪಾಠ ಗ್ರಂಥವಾಗಿದೆ. ಚಾಣಕ್ಯ ನೀತಿಯಲ್ಲಿನ ತತ್ವಗಳನ್ನು ಅನುಸರಿಸುವ ಮೂಲಕ ಅನೇಕ ಜನರು ಪ್ರಪಂಚದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಚಾಣಕ್ಯ ನೀತಿಯ ಮೂಲಕ ಆಚಾರ್ಯ ಚಾಣಕ್ಯರು ಓರ್ವ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಹಾಗೂ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವ ಮಾರ್ಗವನ್ನು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯನು ನಂದವಂಶವನ್ನು ಕೊನೆಗೊಳಿಸಿ ಸಾಮಾನ್ಯ ಮಗುವಾಗಿದ್ದ ಚಂದ್ರಗುಪ್ತನನ್ನು ಮೌರ್ಯವಂಶದ ಚಕ್ರವರ್ತಿಯನ್ನಾಗಿ ಮಾಡಿದ ಮಹಾನ್ ರಾಜಕೀಯ ಜ್ಞಾನಿ. ಆದರೆ ಆಚಾರ್ಯ ಚಾಣಕ್ಯನು ನಂದವಂಶವನ್ನು ನಾಶಪಡಿಸಿದ ನಂತರ ಏನಾಯಿತು ಎಂಬುದು ನಿಮಗೆ ತಿಳಿದಿದೆಯೇ? ತಿಳಿದುಕೊಳ್ಳಲು ಬಯಸಿದರೆ ಇಲ್ಲಿದೆ ನೋಡಿ ಉತ್ತರ. ಚಾಣಕ್ಯರನ್ನು kautilya ಎನ್ನಲು ಕಾರಣವೇನು? ಆಚಾರ್ಯ ಚಾಣಕ್ಯರನ್ನು kautilya ಎಂದೂ ಕರೆಯುತ್ತಾರೆ ಮತ್ತು ಅವರು chandragupta maurya ರ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು ಮತ್ತು ಅವರ ನಿಜವಾದ ಹೆಸರು ವಿಷ್ಣುಗುಪ್ತ. ಆಚಾರ್ಯ ಚಾಣಕ್ಯರ ಜನ್ಮ ಗೋತ್ರವು ಕೋಟಿಲ ಆಗಿದ್ದರಿಂದ ಅವನ ಹೆಸರು kautilya ಎಂದಾಯಿತು. ಚಾಣಕ್ಯರಲ್ಲಿದ್ದ ಜ್ಞಾನ. ಆಚಾರ್ಯ ಚಾಣಕ್ಯರು ಬಹುತೇಕ ಎಲ್ಲ ವಿಷಯಗಳ ಕುರಿತು ಅಪಾರ ಜ್ಞಾನವನ್ನು ಹೊಂದಿದ್ದರು ಮತ್ತು ಖಗೋಳಶಾಸ್ತ್ರದ ಬಗ್ಗೆಯೂ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದರು. ಅವರು ಸಮುದ್ರಶಾಸ್ತ್ರವನ್ನು ಕರಗತ ಮಾಡಿಕೊಂಡಿದ್ದರು ಮತ್ತು ವ್ಯಕ್ತಿಯ ಮುಖ ಮತ್ತು ಹಾವಭಾವಗಳನ್ನು ನೋಡಿ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಹೇಳುವ ಸಾಮರ್ಥ್ಯವನ್ನು ಹೊಂದಿದ್ದರು. ಚಾಣಕ್ಯರಿಗಾದ ಅವಮಾನ. ಚಾಣಕ್ಯರಲ್ಲಿದ್ದ ಜ್ಞಾನದ ಆಧಾರದ ಮೇಲೆ ಅವರು ಮಗಧ ಸಾಮ್ರಾಜ್ಯದಲ್ಲಿ ಆಸ್ಥಾನ ವಿದ್ವಾಂಸರಾದರು. ಒಮ್ಮೆ ಚಾಣಕ್ಯರು ಮಗಧ ರಾಜ್ಯದಲ್ಲಿ ಆಯೋಜಿಸಲಾಗಿದ್ದ ಯಾಗವೊಂದರಲ್ಲಿ ಭಾಗವಹಿಸಲು ಹೋಗಿ ಅಲ್ಲಿ ಪ್ರಧಾನ ಆಸನದಲ್ಲಿ ಕುಳಿತುಕೊಂಡರು. ನಂದವಂಶದ ರಾಜ ಘನಾನಂದನು ಚಾಣಕ್ಯರ ಉಡುಗೆಯನ್ನು ನೋಡಿ ನಂತರ ಆಸನದ ಮೇಲೆ ಕುಳಿತಿದ್ದ ಚಾಣಕ್ಯರನ್ನು ಅವಮಾನಿಸಿ ಆಸನದಿಂದ ಎದ್ದೇಳುವಂತೆ ಆದೇಶವನ್ನು ನೀಡಿದನು. ಸಭೆಯಲ್ಲಿ ಎಲ್ಲರೆದುರು ಮಾಡಿದ ಈ ಅವಮಾನದಿಂದ ಕುಪಿತರಾದ ಚಾಣಕ್ಯರು ತನ್ನ ಜಡೆಯನ್ನು ಬಿಚ್ಚಿ ನಂದವಂಶವನ್ನು ನಾಶಪಡಿಸುವವರೆಗೂ ಜಡೆ ಕಟ್ಟುವುದಿಲ್ಲ ಎಂದು ತುಂಬಿದ ಸಭೆಯಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ಅವಮಾನದ ಸೇಡು ತೀರಿಸಿಕೊಳ್ಳಲು ಚಾಣಕ್ಯರು ನಂದವಂಶವನ್ನು ನಾಶಮಾಡಲು ನೀತಿಗಳನ್ನು ರೂಪಿಸಿದರು. ಅವಮಾನಿಸಿದ್ದಕ್ಕಾಗಿ ಸೇಡಿನ ಮೂಲಕ ಪ್ರತ್ಯುತ್ತರ. ತನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಚಾಣಕ್ಯರು ಸಾಮಾನ್ಯ ಹುಡುಗನಾಗಿದ್ದ ಚಂದ್ರಗುಪ್ತನಿಗೆ ಶಿಕ್ಷಣವನ್ನು ನೀಡಿದರು ಮತ್ತು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ನಂತರ ಚಂದ್ರಗುಪ್ತನನ್ನು ಮೌರ್ಯ ವಂಶದ ಚಕ್ರವರ್ತಿಯನ್ನಾಗಿ ಮಾಡಿ ಸಿಂಹಾಸನದ ಮೇಲೆ ಕೂರಿಸಿದರು. ಈ ಸಮಯದಲ್ಲಿ ಚಾಣಕ್ಯನು ತನ್ನ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ತನ್ನ ನೀತಿಯನ್ನು ಬಳಸಿಕೊಂಡು ಪರ ರಾಜ್ಯಗಳ ರಾಜರೊಂದಿಗೆ ಉತ್ತಮ ಸ್ನೇಹವನ್ನು ಮಾಡಿಕೊಂಡರು. ನಂತರ ಅನೇಕ ದೇಶಗಳ ರಾಜರೊಂದಿಗೆ ಸೇರಿ ಚಾಣಕ್ಯರು ನಂದವಂಶದ ರಾಜ ಘನಾನಂದನ ಮೇಲೆ ದಾಳಿ ಮಾಡಿ ಗೆದ್ದರು. ಕೋಪದಿಂದ ಶತ್ರುಗಳನ್ನು ಗೆಲ್ಲುವುದು ಅಸಾಧ್ಯ.
ಆಚಾರ್ಯ ಚಾಣಕ್ಯರು ನಿಮ್ಮ ಶತ್ರುವನ್ನು ಸೋಲಿಸಲು ಬಯಸಿದರೆ ಅವನ ಮಾತಿಗೆ ಎಂದಿಗೂ ಕೋಪಗೊಳ್ಳಬಾರದು ಎಂಬುದೇ ಕುರಿತು ನಂಬಿಕೆಯನ್ನು ಇಟ್ಟುಕೊಂಡವರು. ನಿಮ್ಮ ಶತ್ರುಗಳು ನಿಮಗೆ ಚುಚ್ಚಿ ಮಾತನಾಡಿದಾಗ ಅಥವಾ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದಾಗ ಅವರ ಮುಖವನ್ನು ನೋಡಿ ಒಂದು ನಗುವನ್ನು ನೀಡಿ ಅವರನ್ನು ಸಂಪೂರ್ಣವಾಗಿ ಹೇಗೆ ಸೋಲಿಸಬಹುದು ಎನ್ನುವುದರ ಕುರಿತು ಯೋಚಿಸಿ. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ನಷ್ಟು ತಿಳಿಯಿರಿ. ಧನ್ಯವಾದಗಳು.